Hello, welcome back to my new vlog. Guys, ಇವತ್ತು ಯಾಕೋ ಗೊತ್ತಿಲ್ಲ, ರೀಟೇಕ್ ತೊಗೋತಾ ಇದ್ದೀನಿ ಮೂರು ಮೂರು ಸಲ. ಯಾಕಂದರೆ ಕಮೆಂಟ್ ನೋಡಿ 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 ನನಗೆ ಒಂಥರ ಬ್ಲ್ಯಾಂಕ್ ಆಗೋಗಿದ್ದೀನಿ. ಸೊ ಅದಕ್ಕೆ ಹಲೋ ಅಂತೀನಿ, ಇನ್ನೊಂದು ಎಸ್ ಅಂತ ಇದ್ದೀನಿ, ಏನೇನೋ ಹೇಳ್ತಾ ಇದ್ದೀನಿ, ಬಾಯಿಗೆ ಬಂದಂಗೆ ಏನೇನೋ ಹೇಳ್ತಾ ಇದ್ದೀನಿ. ಆಮೇಲೆ ಪ್ರಮೋದ್ ಅವ್ರು ಹೇಳ್ಕೊಟ್ರು. ಆ್ಯಂಡ್ ನೋಡಿದ್ರಿ ಅಲ್ವಾ ಗೊಂಬೆ ಫೇಸ್ ರಿವೀಲು. ಗೈಸ್, ಏನು ಗೊತ್ತಿಲ್ಲ ಅದು ಏನು ಸೆಟ್ಟಿಂಗ್ಸ್ ಚೇಂಜ್ ಆಗಿದೆ ಅಂದ್ಬಿಟ್ಟು. ಸೊ ಯಾವುದೇ ರೀತಿ ಫಿಲ್ಟರ್ ಆಗ್ತಾ ಇಲ್ಲ ಗೈಸ್. ಸುಮಾರು ಜನ ವ್ಲಾಗ್ಸ್ಗಳನ್ನ ನೋಡಿದ್ದೀನಿ ಇತ್ತೀಚೆಗೆ, ಅವ್ರುಗಳ್ದು ಹಾಗೆ ಬರ್ತಾ ಇದೆ. ಫುಲ್ ಒಂಥರ ಬ್ರೈಟಾಗಿ ಇಲ್ಲ ಒಂಥರ ಹೆಂಗೆಂಗೋ ಬರ್ತಾ ಇದೆ ಅದು.
ಫುಲ್ ಬ್ರೈಟ್ ಅಂತ ಅನ್ನಿಸ್ತಿದೆ.
ಏನು ಸೆಟ್ಟಿಂಗ್ಸ್ ಚೇಂಜ್ ಮಾಡಿ ನಾನು ಅಪ್ಡೇಟ್ ಎಲ್ಲ ಮಾಡಿದೆ, ಫೋನ್ನ ಎಲ್ಲ ಮಾಡಿದೆ, ಬಟ್ ಐಫೋನೇ ಹೆಂಗೋ ಏನೋ ಗೊತ್ತಿಲ್ಲ ಗೈಸ್. ಐಫೋನ್ ಕತೆಗಳೇ ಇಷ್ಟು. ಐಫೋನ್ ಬೇಕಾರಿ ನನ್ನ ಫೋನ್ ನೋಡ್ಬಿಟ್ಟು ಬೇಡ ಅಂತಂದರೆ ಏನೇನೋ ಆಗ್ತಾಯಿದೆ ಗೈಸ್. ಓ ನೋಡ ಪ್ರಮೋದ್ ಅದೇ
ಆಟೋಮೆಟಿಕಲಿ ಅದು ಅಪ್ಡೇಟ್ ಆಗ್ಬಿಡುತ್ತೆ. ಅಪ್ಡೇಟ್ ಆಗಿದೆಯಾ ಇವಾಗ? ಒಂದು ಸ್ವಲ್ಪ ಬ್ರೈಟ್ ಬ್ರೈಟ್ ಅನ್ಸುತ್ತೆ. ನಾವು ಒಂದು ಸ್ವಲ್ಪ ಬ್ರೈಟ್ನೆಸ್ ಕೊಟ್ಟರೆ ಇನ್ನೂ ಫುಲ್ ಡಾರ್ಕ್ ಆಗ್ಬಿಡುತ್ತೆ.
ಡಾರ್ಕ್ ಆಗ್ತಾ ಇದೆ. ಅಯ್ಯೋ, ಅದು ಗೊಂಬೆ ಫೇಸ್ ರಿವೀಲ್ಗೆ ಇನ್ನೂ ಚೆನ್ನಾಗಿ ಬರಬೇಕಿತ್ತು ಅದು. ಬಟ್ ಅವಳದು ಫೇಸು ಅಷ್ಟು ಕ್ಲಿಯರಾಗಿ ಅದರಲ್ಲಿ ಏನು ಕಾಣ್ತಿದೆಯೋ ಏನೋ ಗೊತ್ತಿಲ್ಲ.
ಇಲ್ಲ ಇಲ್ಲ, ಕಾಣ್ತಾ ಇದೆ, ಕಾಣ್ತಾ ಇದೆ.
ಕಾಣ್ತಿದೆಯಾ?
ಓಕೆ.
ಬಟ್ ಇನ್ನೂ ರಿಯಲಾಗಿ ನೋಡಿದ್ರೆ ಕ್ಯಾಮ್ರಾ ಚೆನ್ನಾಗಿದ್ದು ಓಕೆ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿ ನಿಮಗೆ ಅವಳದು ಫೇಸ್ ಆಗಿರ್ಬೋದು, ಕಲರ್ ಆಗಿರ್ಬೋದು ಎಲ್ಲ ಕರೆಕ್ಟಾಗಿ ತೋರಿಸ್ತಾ ಇತ್ತು. ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಹೆಂಗಿದೆ ಕಮೆಂಟ್ಸ್?
ಕಮೆಂಟ್ಸ್ ಅಂತೂ ನೋಡಿದೆ, ತುಂಬಾ ಖುಷಿ ಆಯಿತು ಕಮೆಂಟ್ಸ್ ನೋಡಿ.
ಹ್ಞೂ
ಎಸ್, ನೀವು ಹೇಳ್ದಾಗೆ ಅಪ್ಪು ಥರನೇ ಇದ್ದಾಳೆ ಸೇಮ್. ನಮಗೂ ಫಸ್ಟ್ ಸ್ಟಾರ್ಟಿಂಗ್ ಡೇ ನೋಡಿದಾಗ ನಮ್ಗೆ ಅನ್ನಿಸ್ಲಿಲ್ಲ ಅಪ್ಪು ಥರ ಇದ್ದಾಳೆ ಅಂತ.
ಅನ್ನಿಸ್ಲಿಲ್ಲ.
ಇವಾಗ ಇವಾಗ ನಾವು ನೋಡ್ತಾ ನೋಡ್ತಾ ಬರ್ತಿದ್ದೀವಲ್ಲ, ಸೇಮ್ ಅಪ್ಪು ಥರನೇ ಇದ್ದಾಳೆ. ನಾವು ಕಂಪ್ಯಾರಿಸನು ಮಾಡಿದ್ವಿ ಅಪ್ಪುದು ಮತ್ತು ಅಪ್ಪು ಫಸ್ಟ್ ಡೇ ಹೆಂಗಿದ್ದ ಆ ಫೋಟೋ ಮತ್ತು ಇವಳ ಫೋಟೋ ಇಟ್ಕೊಂಡೆಲ್ಲ ನೋಡಿದ್ವಿ ನಾವು, ಪಕ್ಕ ಪಕ್ಕ ಎಲ್ಲ ನೋಡಿದ್ವಲ್ಲ.
ನಾವು ಫೋಟೋ ಆಮೇಲೆ ಗೊತ್ತಾಯಿತು.
ಅವಾಗ ನಮಗೆ ಕಂಪ್ಯಾರಿಸನ್ ನಾವು ನೋಡಿದಾಗ ಎಸ್ ಕರೆಕ್ಟ್ ಅನ್ಸ್ತು. ಬಟ್ ತುಂಬ ಜನ ಫಸ್ಟ್ ಟೈಮು ಅಪ್ಪುನ ಚಿಕ್ಕದ್ರಲ್ಲಿ ನೋಡೇ ಇರಲ್ಲ, ಇವಾಗ ಬಂದು ಪಾಪು ನೋಡ್ತಾರೆ ಅಂದಾಗ ಸೇಮ್ ಅಪ್ಪು ಥರ ಇದ್ದಾರೆ ಅಂತ ಅಂದ್ಬಿಡ್ತಾರೆ. ಅದೇ ನಮಗೆ ಶಾಕ್ ಆಗ್ಬಿಡುತ್ತೆ ಅವಾಗ, ಇವರು ನೋಡೇ ಇಲ್ಲ.
ಅದನ್ನು ದೊಡ್ಡೋರಿರಲಿ ಚಿನ್ನಿ, ಮಕ್ಳುಗಳೇನಂದ ಈ ಚಿಕ್ಕ ಮಕ್ಳುಗಳೇ ಹೇಳೋದು ಗೈಸ್.
ಹಾಂ. ನಮ್ಮ ನೈಬರ್ಸು ಅಷ್ಟೇ. ಸೊ ಎದುರುಗಡೆ ಚಿಕ್ಕ ಚಿಕ್ಕ, ಅಂದರೆ ಈ ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡು ಅಷ್ಟು ಚಿಕ್ಕ ಮಕ್ಕಳು same as it is Appu ಥರನೇ ಇದ್ದಾರೆ ಅಂತ ಹೇಳ್ಬಿಟ್ರು.
ಸೋಫಿಯಾ, ಫೀಬಿಯಾ ಅವರೆಲ್ಲ ಅಂತ ಹೇಳಿ.
ಅವ್ರು ಹೆಂಗೆ ಅಪ್ಪು ಚಿಕ್ಕದ್ರಲ್ಲಿ ನೋಡಿದ್ರು ಅಂತ ನಮಗೆ ಶಾಕು.
ಅಂದರೆ ಏನಂದರೆ ಈಗ ಮೊದಲನೇ ಮಕ್ಕಳು ಇರ್ತಾರಲ್ಲ, ಸೊ ಎರಡನೇ ಮಕ್ಕಳು, ಮೂರನೇ ಮಕ್ಕಳು, ನಾಲ್ಕು ಮಕ್ಕಳು, ಎಷ್ಟೇ ಮಕ್ಕಳು ಆಗಲಿ ನಮಗೆ ಮೊದಲನೇ ಮಗು ಯಾವ ರೂಪ ಇರುತ್ತೆ ಅದೇ ರೂಪನೇ ಇನ್ನು ಹುಟ್ಟೋ ಸೆಕೆಂಡ್, ಥರ್ಡ್, ಫೋರ್ತ್ ಬೇಬೀಸ್ಗೂ ಸೇಮ್ ಫೇಸೇ ಬರುತ್ತೆ ಅಂತ ನಮ್ಮ ಮಾಮ ಹೇಳಿದ್ರು. ಆವಾಗ ಗೊತ್ತಾಯ್ತು
ಬರುತ್ತೆ, ಬಟ್ ಆಮೇಲೆ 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 ಚೇಂಜ್ ಆಗ್ಬಿಡ್ತಾರಂತೆ. ನಾನು ಕೇಳಿರೋ ಪ್ರಕಾರ ಮಕ್ಕಳಲ್ಲಿ ಹಂಗೆ ಕಾಣ್ತಾರೆ ಒಂದೇ ಥರ.
ಅಂತ. ಬಟ್ ಕಮೆಂಟಲ್ಲಿ ಹೇಳೋ ಪ್ರಕಾರ ಅಪ್ಪು ಥರನೇ ಆಗ್ಬಿಡ್ತಾನೆ ಅಂತ ಹೇಳಿದ್ದೀರಾ. ಇನ್ನೊಂದಷ್ಟು ಜನ ಅಣ್ಣನ ಥರ ಇದ್ದಾರೆ ಅಂತ ಹೇಳಿದ್ದೀರಾ. ಇನ್ನೊಂದಷ್ಟು ಜನ ಜಾಸ್ತಿ ಓಟ್ಸ್ ಬಂದಿರೋದೆ ನನಗೆ ಉರಿ ಉರಿ ಗೈಸ್ ಉರಿ ಹೆಂಗೆ. And thank you so much ನಿಮ್ಮೆಲ್ಲರ ಕಮೆಂಟ್ಸ್ಗೆ. ಸೊ ಅಷ್ಟು ಟೈಮ್ ಕೊಟ್ಟು ನೀವು ಅಷ್ಟೊಂದೆಲ್ಲ ಕಮೆಂಟ್ಸ್ನ ಮಾಡಿದ್ದೀರಾ. ಆ ಗೊಂಬೆ ಗೊಂಬೆ ಥರನೇ ಇದ್ದಾಳೆ, ಅಪ್ಪು ಥರ ಇದ್ದಾಳೆ, ದೃಷ್ಟಿ ತೆಗೀರಿ ಅಂತ. ಸೊ ನಾವಿವಾಗ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ವ್ಲಾಗ್ ಶುರು ಮಾಡ್ತಾಯಿದ್ದೀವಿ. ಒಂದೇ ಡ್ರೆಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ವ್ಲಾಗ್ ಮಾಡ್ತಾಯಿರೋದು. ಮತ್ತು ನಾಳೆ ಹಾಕೋಕ್ಕೆ ಬೇಕಲ್ವ ನಮಗೆ, ಅದಕ್ಕೋಸ್ಕರ ನೈಟ್ ಯಾವ ರೀತಿ ಏನು ಮಾಡ್ತಾಳೋ ಗೊತ್ತಿಲ್ಲ. ಸೊ ಚಂಡಿ ನೋಡೋಣ.
ನಾಳೆ ವಿಡಿಯೋ ಮಾಡೋಕ್ಕೆ ಬಿಡ್ತಾಳೋ ಇಲ್ವೋ
ಈಗ ಚಂಡಿ ಮಾಡಿದ್ರೆ ಅದನ್ನು ತೋರಿಸ್ತೀನಿ ನಿಮ್ಮ ಹತ್ರ, ಹೆಂಗೆ ಅಳ್ತಿದ್ದಾಳೆ ಅಂದ್ಬಿಟ್ಟು ಶೇರ್ ಮಾಡ್ತೀನಿ. ಸೊ ಅಭ್ಯಾಸ ಮಾಡಿಸಿದ್ದೀನಿ ಗೈಸ್ ನಾನು, ನನಗೇನು ಮಾಡಲ್ಲ ಅಂತ. ಕನ್ನಡ ನಾನು ಎವ್ರಿ ಡೇ ಹೋಗ್ತೀವಲ್ಲ ರೌಂಡ್ಸು, ಸೊ ಏನು ಅವಾಗೆಲ್ಲ ನೋಡ್ತಾರಲ್ಲ ಜನಗಳು, ಅವಾಗೇನು ಪ್ರಾಬ್ಲಮ್ ಮಾಡಿಲ್ಲ. ಇವಾಗ ನೋಡೋಣ, ಅದಕ್ಕೆ ಅಭ್ಯಾಸ ಮಾಡಿಸೇನೆ ಫೇಸ್ ರಿವೀಲ್ ಮಾಡಿದ್ದೀನಿ. ಅದರಲ್ಲಿ ಕೊಂಕು ಮಾತಾಡೋರು ಇದ್ದೇ ಇರ್ತಾರಲ್ಲ, 100ಕ್ಕೊಬ್ಬರು, 200 ಜನಕ್ಕೆ ಇಬ್ಬರು, 1% ಅಂದರೆ ಒಂದು ಜನ ಯಾರೋ ಮಾಡಿದ್ರೆ ಕಮೆಂಟ್ ಹೇಳಲ್ಲ ಗೈಸ್.
100ಅಲ್ಲಿ 1%. ಅದಕ್ಕೆ ವಾಪಸ್ಸು ನಮ್ಮ ಸಬ್ಸ್ಕ್ರೈಬರ್ಸೇ ಸರಿಯಾಗಿ ಕೊಟ್ಟಿದ್ದಾರೆ.
ನಮ್ಮ ಸಬ್ಸ್ಕ್ರೈಬರ್ಸ್ ಸರ್ ರಿಪ್ಲೈ ಮಾಡಾಕ್ಬಿಟ್ಟಿದ್ದಾರೆ. ಅದೇನು ವರ್ಡ್ ಹೇಳಿದ್ನಲ್ಲ, ಏನು ಚಿನ್ನದು, ಅದೇನು ಹೇಳಿ ಕಮೆಂಟ್ ರಿಪ್ಲೈ ಮಾಡೋದು ಏನದು,
ಕಾಮ ನಿಮಗೆ.
ನಿಂಗೆ ಏನು ಕಾಮಲೆ ಕಣ್ಣು ಬಿಡು ನಿಂದು ಅಂತ ಮಾಡೋರೆ. ಆಮೇಲೆ ಇನ್ನೊಂದು ಏನೋ ಕಂಟೆಸ್ಟ್ ಮಾಡಿಸ್ಕೊಂಡು ಏನು ಸಮಥಿಂಗು, ನಂಗೆ ನೋಡ್ಬಿಟ್ಟು ನಕ್ಕು ನಕ್ಕು ಸಾಕಾಯಿತು. ನಂಗೆ ಅವ್ರು ಕಮೆಂಟ್ ಮಾಡಿರೋದು ನಂಗೆ ನಿಜ ಬೇಜಾರಾಗಿಲ್ಲ. ಪ್ರಮೋದ್ ನಾನು ನಗ್ತಾಯಿದ್ದೋ, ಇನ್ನೊಬ್ಳು ಏನೋ ಓವರ್ ಬಿಲ್ಡಪ್, ಅದಕ್ಕೆ ಹ್ಞೂ ನಮ್ಮದು ಓವರ್ ಬಿಲ್ಡಪ್ ಒಂದು ವ್ಯೂಸ್ ಆಯಿತು ಬಿಡು ನಿನ್ನ ಕಡೆಯಿಂದ ಅಂತ ನಮ್ಮ ಪಮ್ಮಿ. ನನಗಂತೂ ನಗ್ಗಿ ನಗ್ಗಿ ಸಾಕಾಗೋಯ್ತು ಗೈಸ್. ಅದೆರಡೇ ಬಂದಿದ್ದೀನಿ, ಯಾವುದೂ ಬಂದಿಲ್ಲಲ್ಲ ರೀ.
ಹೌದು, ಎಲ್ಲ ಕಮೆಂಟ್ಸು ತುಂಬಾ ಖುಷಿ ಆಯಿತು.
ಸೂಪರ್. ಆ್ಯಂಡ್ ಇನ್ನೊಂದು ಏನಂದರೆ, ಯಾರದೇ ಮಕ್ಕಳಾಗಿರಲಿ, ನಮ್ಮ ಮಕ್ಕಳಂತಲ್ಲ ಯಾರದೇ ಮಕ್ಕಳಾಗಿದ್ರು ಸೊ ಎಲ್ಲರಿಗೂ ಇಷ್ಟ ಆಗ್ತಾರೆ. ಸೊ ಮಕ್ಕಳು ನೋಡೋರ್ನೇ ಕ್ಯೂಟ್ ಅಂತ ಅನಿಸುತ್ತೆ. ಬಟ್ ನಮಗಂತೂ ನಮ್ಮ ಮಕ್ಳಿಗಿಂತ ನಾವು ಹೊರಗಡೆ ಹೋದಾಗ ಎತ್ಕೊಂಡು ಆಡಿಸ್ತೀವಲ್ಲ, ಆ ಮಕ್ಳಿಗೆ ನಾವು ಜಾಸ್ತಿ ಪ್ರೀತಿ ತೋರಿಸ್ತೀವಿ. ಸೊ ಏನೋ ಒಂಥರ ಖುಷಿ, ಮಕ್ಕಳಂದ್ರೇ ಖುಷಿ. ಸೊ ನೋಡಿದ್ರಿ ಹೇಗಿತ್ತು ಒಮ್ಮೆ ಫೇಸು. ಆದರೆ ನನ್ನ ಕ್ಯಾಮ್ರಾ ಇನ್ನೂ ಚೆನ್ನಾಗಿದ್ದಿದ್ರೆ ಇನ್ನೂ ಚೆನ್ನಾಗಿ ನೋಡ್ಬೋದಿತ್ತು. ನೋಡೋಣ ಅದೇನು ಸೆಟ್ಟಿಂಗ್ಸ್ ಚೇಂಜ್ ಆಗಿದೆ ಏನು, ನಾನು ಎಲ್ಲಿ ನೋಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಗೈಸ್. ಟೆಸ್ಟ್ ಮಾಡ್ತೀನಿ ನಾನು, ನೋಡೋಣ.
ಇಲ್ಲಾಂದರೆ ಒಂದ್ಸಲ ಆ್ಯಪಲ್ ಕೇರ್ ತೋರಿಸ್ಬೇಕು.
ಹೋಗ್ಬಿಟ್ಟು ತೋರಿಸ್ತೀನಿ ಈ ಥರ ಆಗ್ತಿದೆ ಅಂದ್ಬಿಟ್ಟು. ಇನ್ನೇನು ಮಾಡೋಕ್ಕಾಗಲ್ಲ, because ಸಿಕ್ಕಾಪಟ್ಟೆ ಚೆನ್ನಾಗೇ ಬರ್ತಾ ಇಲ್ಲ ವೀಡಿಯೋ, ನಾನೇ ನೋಡಿದ್ನಲ್ಲ. ಸೊ ಹೆಂಗಿದ್ರು ನಾನು ಒಂದಷ್ಟು ಐಟಮ್ಸ್ಗಳನ್ನ ತೊಗೊಳಕ್ಕೆ ಹೋಗಬೇಕು ಮನೆಗೆ, ಯಾವಾಗ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸದ್ಯದಲ್ಲೇ ಹೋಗ್ತೀನಿ. ನಮ್ಮ ಮಮ್ಮಿ ಬಂದಾಗ ಗೊಂಬೆ ಚೆನ್ನಾಗಿ ಫೀಡ್ ಮಾಡಿಸ್ಬಿಟ್ಟು ಬಿಟ್ಬಿಟ್ಟು ಒಂದು ಹಾಫ್ ಆನ್ ಅವರಲ್ಲಿ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. I think ಅವಳು ಇರಲ್ಲ, ಇಲ್ಲಾಂದರೆ ಅವಳನ್ನು ಕರ್ಕೊಂಡೋಗಿ ನಮ್ಮ ಮಮ್ಮಿನ ಕಾರಲ್ಲಿ ಕೂರಿಸ್ಬಿಟ್ಟು ನಾವಿಬ್ಬರು ಹೋಗಿ ಬಂದುಬಿಡ್ತೀವಿ.
ನಾವು ಒಳಗಡೆ ಹೋಗ್ಬಿಟ್ಟು ಬರಬೇಕು, ಆ ಥರ ಮಾಡಬೇಕು. ಮತ್ತು ಇನ್ನೊಂದು ಕಮೆಂಟ್ ಬಂದಿತ್ತು, ಸ್ವಾತಿ ಚಿರು 99 ಅನ್ನೋ ಸಬ್ಸ್ಕ್ರೈಬರ್ ಇವರು. ಸೊ ಅವರು ಕಮೆಂಟ್ ಮಾಡಿದ್ರು, ಅವ್ರ ಮಗ ತುಂಬ ನಮ್ಮ ವ್ಲಾಗ್ಸ್ನ ನೋಡ್ತಾನಂತೆ, ಸೊ ತುಂಬ ಇಷ್ಟ ಅಂತೆ ಅವ್ನಿಗೆ ವ್ಲಾಗ್ಸು, ಅವ್ರನ್ನ ನೇಮ್ ಹೇಳಿ ಅಂತ. ಸಾತ್ವಿಕ್ ಅಂತ ಅವ್ರ name.
Hi Satvik, thank you ಕಂದ.
ಆಮೇಲೆ
ಮೊಬೈಲ್ ನೋಡಬೇಡ ಜಾಸ್ತಿ. ಹಾಂ, ಇನ್ನೊಂದೇನು ಹೇಳಿದ್ರು?
ಪಾಪು ಫೇಸ್ ನೋಡ್ಬಿಟ್ಟು ತೋರಿಸಿ ತೋರಿಸು ಇನ್ನೊಂದ್ಸಲ ಅಂದ್ಬಿಟ್ಟು ಅಳ್ತಾ ಇದ್ನಂತೆ.
ಅಂತ ಅಳ್ತಾ ಇದ್ನಂತೆ. ಏ so cute, thank you, thank you so much. ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ ಗೈಸ್. ಏ ಸಾತ್ವಿಕ್, ಲವ್ you ಮಗನೇ. ನಾನು ಜಾಸ್ತಿ ಮಕ್ಕಳಿಗೆಲ್ಲ ಮಗನೇ ಅಂತ ಯೂಸ್ ಮಾಡ್ತೀನಿ. ಸೊ ಏನೋ ಇಷ್ಟ ನನಗೆ ಒಂಥರ. ಆ್ಯಂಡ್ ಇನ್ನೊಂದು ತೋರಿಸ್ಲಾ? ನೆಕ್ಸ್ಟ್ ಎಲ್ಲ ಬಂದಮೇಲೆ ತೋರಿಸ್ಲಾ?
ಯಾವುದು ಅಂತ ಅವರು ಇದು ಮಾಡಲಿ ಕೊಡು, ಗೆಸ್ ಮಾಡಿ.
ಕಮೆಂಟ್ ಮಾಡಲಿ ಅಲ್ಲ. ಸೈಜ್ ಗೊಂಬೆಗೆ ನೆಕ್ಸ್ಟ್ ಮಂತು ಫೋಟೋಶೂಟ್ಗೆ ಫೋರ್ತ್ ಮಂತ್ಗೆ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ಜಸ್ಟ್ ಇದು ನನಗೆ 100 ರುಪೀಸಲ್ಲಿ ಬಂದಿರೋದು ಗೈಸ್, ಜಸ್ಟ್ 100 ರುಪೀಸ್. ಮಮ್ಮಿ ಬೈತಿದ್ದಲ್ಲ, ಕ್ವಾಲಿಟಿ ನೋಡ್ಬಿಟ್ಟು ಹೇಳು,
ನಾನು ಬುಕ್ ಮಾಡಿದಾಗೇನೆ ಬೈದೆ, 100 ರುಪೀಸ್ಗೆ ಯಾರು ಫ್ರಾಕ್ ಕೊಡೋರು ನಿನಗೆ, ಸೊ ಚೆನ್ನಾಗಿರಲ್ಲ, ಸುಮ್ಮನೆ ಬುಕ್ ಮಾಡಿದ್ಯಾ ಹಂಗೆ ಹಿಂಗೆ, ಒಂದು ದಿನಕ್ಕೆ ಏನಾಗುತ್ತೆ, ಒಂದು ದಿನಕ್ಕೆ ಏನಾಗುತ್ತೆ ಅಂದ್ಲು.
ಕ್ವಾಲಿಟಿ ನೋಡ್ಬಿಟ್ಟು ಹೇಳಪ್ಪ.
ಪರವಾಗಿಲ್ಲ, 100 ರುಪೀಸ್ ಕೊಡ್ಬೋದು ಆರಾಮ.
ಚೆನ್ನಾಗಿದಲ್ಲ? 100 ರುಪೀಸ್ ಸೂಪರಾಗಿದೆ ಗೈಸ್. ನೋಡಿ, ಒಳಗಡೆ ಚುಚ್ಚೋ ಥರ ಏನೂ ಇಲ್ಲ, ಆರಾಮಾಗಿ ಹಾಕ್ಬೋದು. ಮೇಲೆಲ್ಲ ಸಾಫ್ಟ್ ಇದೆ ಇದೆಲ್ಲ.
ಗೆಸ್ ಮಾಡಿ ಯಾವ ಥೀಮ್ ಇರ್ಬೋದು ಅಂತ ಈ ಫ್ರಾಕ್
ಯಾವ ಥೀಮ್ ಇರ್ಬೋದು ಅಂತ ಕಮೆಂಟ್ ಮಾಡಿ ಗೈಸ್. ಇದು ನಾನು ಆ್ಯಕ್ಚುಲಿ ವಿಡಿಯೋ ಮಾಡಿ ಹಾಕ್ತೀನಿ.
ಫೋರ್ತ್ ಮಂತ್ ಫೋಟೋಶೂಟ್ಗೆ.
ಇದ್ರ ಲಿಂಕ್ ಏನಾದರೂ ಬೇಕು ಅಂದರೆ ಭೂಮಿ ಪಮ್ಮಿ ಜ್ಯುವೆಲ್ಸ್ ಇದರಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ನಿಮಗೆ ಲಿಂಕ್ ಬರುತ್ತೆ. ಸೊ ನೀವು ಪರ್ಚೇಸ್ ಮಾಡ್ಬೋದು. ಜಸ್ಟ್ 100 ರುಪೀಸ್. ಚೆನ್ನಾಗಿದೆ. ಯಾವ ಥೀಮ್ ಗೈಸ್ ಕಮೆಂಟ್ ಮಾಡಿ. ಇವಾಗ ರೌಂಡ್ ಹೋಗೋಣ ಬನ್ನಿ, ಗೊಂಬೆ ಎತ್ಕೊಂಡು ನಾವು.
ಮಲಗಿದ್ದಾಳೆ ಗೊಂಬೆ.
ಮಲ್ಕೋ ರೀ ಮನೆಗೆ
ಯಾಕೆ?
ಹೆಂಗೆ ಮನೆಗತಿ ನೋಡ್ತೀನಿ ರೀ. ನಡಿ ರೌಂಡು ಏ ನಡಿ. ಏಯ್ ಸೇರ ಕಂಡಂತೆ ಮನೆಗೂ ಕತ್ಗೆ. ಚಿನಿ ಚಿನಿ ಸೇರ ಕಂಡು ಮನಿಕೋಬೇಕಂತೆ ಗೈಸ್.
ಹ್ಞೂ ಹ್ಞೂ
ಅದು ನಿಜ ಕರೆಕ್ಟು ಕಮೆಂಟ್ ಮಾಡಿದ್ದು. ನಾನು ನಗ್ತಾ ಇರೋದು ಅದಕ್ಕಲ್ಲ. ಸೊ ಆ್ಯಕ್ಚುಲಿ ಗೊತ್ತು ಅದು ನನಗೂ, ನಮ್ಮ ಅಮ್ಮ ಹಾಕಿ ಮಲಗಿಸ್ತಾಯಿದ್ರು ಆ ಥರ ಕತ್ತಿಡ್ಕೊಂಡಾಗ. ನನಗೆ ಅದು ಕತ್ತು ನೋಡಿದ್ರೆ ನಗು ಬರುತ್ತೆ, ಅದಕ್ಕೆ ಹಂಗೆ ನಗೋದು ನಾನು. ಸೇರು ಆ್ಯಕ್ಚುಲಿ ನಮ್ಮ ಮನೆ ಇಲ್ಲ ಇಲ್ಲ, ಅದು ಐಡಿಯಾ ನನಗೆ ಬಂದಿತ್ತು. ಅದು ಹಾಕ್ಸಿ ಒಂದಿನ ಮಲಗಿಸಿದ್ರೆ ಅದು ಕರೆಕ್ಟಾಗುತ್ತೆ ಕತ್ತು. ನಮ್ಮನೆ ಸೇರಿಲ್ಲ ಗೈಸ್. ಅದು ನಾನು ಅವ್ರ ಕತ್ತು ನೋಡಿ ನಕ್ಕಿದ್ದು, ನೀವು ಹೇಳಿದ್ಕಲ್ಲ, ಆಮೇಲೆ ಹಂಗೆ ಬೇರೆ ತಿಳ್ಕೊಂಬಿಟ್ಟಿರ ರೀ.
ಹ್ಞೂ.
ಸೇರಿ ಅದು ಕರೆಕ್ಟ್ ತಾನೇ? ಗೊತ್ತದು ಮ್ಯಾಟ್ರು?
ಗೊತ್ತು.
ಗೊತ್ತಲ್ಲ, ನಮಗೂ ಗೊತ್ತು.
ಗೊತ್ತು ಅದೆಲ್ಲೈತೆ ಅದಕ್ಕೆ.
ಪಾಪ ಏನಾದ್ರು ಒಂದು ಹೇಳಿದಾಗ ಅಷ್ಟು ಇದರಿಂದ ಕಮೆಂಟ್ ಮಾಡ್ತೀರಲ್ಲ, ಅದೇ ನಮ್ಗೆ ಖುಷಿ ಅಷ್ಟು. ಬಟ್ ಆ ಕತ್ ನೋಡಿ ನಗು ಬರಲ್ವಾ ಗೈಸ್? ಇಲ್ಲಿ ನೋಡಿ, ಆ ಕತ್ ನೋಡಿ, ಆ ಕತ್ ನೋಡಿ, ಕತ್ ನೋಡಿ. ಅದು ಹಿಂಗೆ ಬಂದ್ಬಿಟ್ಟು ಹಿಂಗೆ ಹಿಡಿದ್ಬಿಟ್ಟಿದ್ರು. ಅದೆಲ್ಲ ಸ್ಕ್ರೀನ್ಶಾಟ್ ತೆಗ್ದು ತೆಗ್ದು ಹಿಂಗೆ ಕಳಿಸಿ, ಜಸ್ಟ್ ಹಿಂಗೆ ಅಂದ್ಬಿಟ್ಟು ಹಿಂಗೆ ಬಂದಿರೋದು ಅಷ್ಟೇ ಅವರು. ಇವಾಗ ನೋಡಿ ಕಾಣಲೇ ಇಲ್ಲ ಅವಳ ಫೇಸು, because ಅದಿದೆಯಲ್ಲ ಅದಕ್ಕೆ. ಅವಳು ನಮಗೆ ಶೂಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅದಕ್ಕೆ ಏನು ಮಾಡ್ದೋ ಅಂದರೆ ಇದನ್ನು ನೇತು ಹಾಕಿದ್ವಿ. ಇನ್ನು ನೋಡ್ಕೊಂಡು ಪಾಚಂಡಿದ್ದಾಳೆ. ಅದು ಯಾವುದ್ರಲ್ಲಿ ಕಟ್ಟೋರೆ ಗೊತ್ತಾ? ರಬ್ಬರ್ ಕಟ್ಟೋರೆ. ಚಿನ್ನಿ ನಡಿ ಚಿನ್ನಿ.
ಅವಳು ಮಲ್ಗೋಳ. ಹ್ಞೂ.
ಇವತ್ತು ಏನಾರು ತಿನ್ನಬೇಕು ಅನ್ನಿಸ್ತೈತೆ, ಬಟ್ ಏನು ಹೊರ್ಗಡೆ ತಿನ್ನಬೇಕು ಒಂದ್ಸಲ ಹೋದರೆ ಮನೇಲಿ ಹಂಗೆ ಅನ್ನಿಸ್ತೈತೆ. ಗೊಂಬೆ ನನ್ನ ಜೊತೆ ಕುಂಭಕರ್ಣ ಅದು
ಗೊಂಬೆ ಎದ್ದೊಳ್ತೀವಾ? ಬಾ. ಅಪ್ಪ.
ಬೆಳ್ಳುಪ್ಪಿ ಇಲ್ಲ, ಬೆಳ್ಳುಪ್ಪಿ ಏನು ಇಲ್ಲ, ಬೆಳ್ಳುಪ್ಪಿ ಬೆಳ್ಳುಪ್ಪಿ.
ಪಾಪ ಆ ಹುಡುಗಿನ ಏನು ಮಾಡ್ಕೊಂಡವ್ರೆ ಅಂದರೆ ಅವಳು ಬೇಕಾದಂಗೆ ಮಲಗಿಸೋದು, ಬೇಡ ಅಂದಾಗ ಎದ್ದೊಳ್ಸೋದು ಮಾಡ್ಕೊಂಡ್ರೆ.
ನಾನು ಹಂಗೆ ಮಾಡೋದು.
ನಮ್ಮ ಪಾಪನ ಏನು ಅನ್ಕೊಂಡಿದ್ದೀರಾ ನೀವು? ನಾವು ತೋರ್ಸಲ್ಲ ನಾವು.
ತೋರಿಸ್ಬೇಡಿ, ಔಸ್ಕಳಿ. ಏಳು ಕಂಡ್ರು ಮಸ್ತ್ ಇಷ್ಟಪಡೋಕಿಲ್ಲ ಗೈಸ್. ಮೊದಲು ಗಂಡಾಲಿ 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 ಅನ್ನೋರು ಅಪ್ಪುದ್ರಲ್ಲಿ.
ಯಾಕವ್ವ ಎದ್ದೊಳುವ?
ಇವಾಗ ಅಪ್ಪನೇ ಇಷ್ಟಪಡಲ್ಲ, ಇವಳೇ.
ನಾವು ಈಚೆ ಹೋಗೋಣ, ಓಕೆ ಹೋಗೋಣ. ಹಾಂ, ಒಂದು ಹೋಗೋಣ.
ಈ ಪುಟ್ಟ ಕಾಲು ನೋಡಿ, ಪುಟ್ಟ ಕಾಲು ಮಂಗಲದು, ಪುಟ್ಟ ಕಾಲದು, ಪುಟ್ಟ ಕಾಲು ನೋಡಿ. ನಮ್ಮ ಪಮ್ಮಿ ಕೈ ಬಂಗಾಲ ಇದು, ಬಂಗು ಬಂಗಾಳಿ ಇದು.
ಎದ್ದೊಳವಾ.
ಎಸ್ ಗೈಸ್, ಹೊರಟ್ವಿ ರೌಂಡು ರೌಂಡ್. ಹೋಗುವಾಗಲೂ ಈ ಪ್ಯಾಡು ವೆಟ್ ವೈಪ್ಸ್ನ ಕ್ಯಾರಿ ಮಾಡಬೇಕಂತೆ. ಪಮ್ಮಿ ಇವಾಗಲೇ ಹೊಂಟೋಗ್ಬಿಡೋಣ ಮೊಬೈಲ್ ಚೆಕ್ ಮಾಡ್ಸೋಕ್ಕೆ.
ಹಾಂ. ಈಗ ಈ ಅವತಾರದಲ್ಲಿ.
ಬೇಡ ಅಂತಾರೆ ನೋಡಿ ಗೈಸ್. ಅದೇನೋ ಡ್ಯಾಮೇಜ್ ಆಗಿಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ ನನಗೂ ನನ್ನ ಮೊಬೈಲು. ಯಾಕಂದರೆ ತುಂಬ ಜನದ್ದು ಹಂಗೆ ಬರ್ತಾಯಿದೆ. ಬಟ್ ಏನೋ ಸೆಟ್ಟಿಂಗ್ಸು, ಬಟ್ ನಿಮಗೂ ನೋಡೋಕ್ಕೆ ಅದು ಒಂಥರ ಅನಿಸುತ್ತೆ ಅಲ್ವಾ ರೀ?
ಹೌದು.
ವೀಡಿಯೋ ನೋಡೋಕೆ ಒಂಥರ ಅನ್ನಿಸ್ತಾ ಅಲ್ವಾ ಅದು? ನಮಗೆ ಒಂಥರ ಅನ್ನಿಸ್ತಾ ಇದೆ ಗೈಸ್ ಅದು.
ಅಯ್ಯೋ, ಈ ಗಾಡಿ ಕೀಸ್ ಇಟ್ಕೊಂಡ್ ಬಂದಿದ್ದೀನಿ ನಾನು.
ಅಯ್ಯೋ ನೋಡಿ, ಕಾರ್ ಕೀ ತೊಗೊಬನ್ನಿ ಅಂದರೆ ಗಾಡಿ ಕೀ ಎತ್ಕೊಂಡು ಅದು ನೋಡೋಕ್ಕೆ ಒಂಥರ ಅನಿಸ್ತಾ ಇದೆ ನನಗೇನೆ. ಅದು ಹಂಗೆ ಅನ್ನಿಸ್ತಾ ಇದೆ. ವೀಡಿಯೋ ಪೋಸ್ಟ್ ಆದಮೇಲೆ ನಾವು ಅನ್ಲಿಸ್ಟೆಡ್ ಇರುತ್ತಲ್ಲ ವೀಡಿಯೋ, ಆವಾಗ ನೋಡಿದ್ರೇ ಅದೊಂಥರ ಅನ್ನಿಸ್ತಾ ಇದೆ. ಇನ್ನು ಲೈವ್ಗೆ ಹೋದ್ಮೇಲಂತೂ ಕೇಳಲೇಬೇಡಿ, ಅಷ್ಟು ಅಸಹ್ಯವಾಗಿ ಬರ್ತಾ ಇದೆ ವೀಡಿಯೋ ಅಂತೂ. ಅದಕ್ಕೆ ಇವಾಗ ಹೋಗೋಣ ಅಂದರೆ ಪ್ರಮೋದ್ ಅವ್ರು ಇಲ್ಲ ಅಂತ, ನನ್ನ ಮೊಬೈಲ್ ಡ್ಯಾಮೇಜ್ ಆಗ್ಬಿಟ್ಟೈತಾ ಅಂತ. ಅಪ್ಪ ಅಪ್ಪ ಅಪ್ಪ, ಚಿನ್ನಿ ಮಲ್ಕೊಬಿಟ್ಟವ್ರ?
ಹ್ಞೂ,
ನಮ್ಮ ಮಾವ ಬಂದ್ರಲ್ಲ, ಅಲ್ಲಿ ನಿದ್ದೆ ಸರಿಯಾಗಿಲ್ಲ. ಅಪ್ಪ ಅಪ್ಪ ಬಾಗ್ಲು ಹಾಕೊಳ್ಳಿ. ಫುಲ್ ನಿದ್ದೆಗೆ ಹೊಟ್ಟೋಗವ್ರೆ ಅವರು. ಇವಾಗ ಹೋಗೋಣ ಅಂದರೆ ಇವಾಗ ಬೇಡ ಅಂತಿದ್ದಾರೆ. ಸೊ ನೋಡೋಣ, ನಮ್ಮ ಮಮ್ಮಿ ಈ ವೀಕಲ್ಲಿ ಬರ್ತೀನಿ ಅಂದಿದ್ದಾರೆ. ಸೊ ಈ ವೀಕಲ್ಲಿ ಬಂದರೆ ಮಮ್ಮಿನ ಕರ್ಕೊಂಡು ಕಾರಲ್ಲಿ ಕೂರಿಸ್ಬಿಟ್ಟು ಅವಳನ್ನ ಹೋಗ್ಬಿಟ್ಟು. ಹಾಯ್ ಗೈಸ್, ರೌಂಡ್ ಹೋಗ್ತಾ ಇದ್ವಿ. ಸೊ ನಂದು ಆವಾಗಲೇ ಶೂಟ್ ಮುಗ್ದಿತ್ತು. ಸಡನ್ನಾಗಿ ಪ್ರಮೋದ್ಗೆ ಒಂದು ಶೂಟ್ ಬಂತು. ಸೊ ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಹೆಂಗಿದ್ರು ಡ್ರೆಸ್ ಚೇಂಜ್ ಮಾಡಿದ್ದೀವಲ್ಲ, ಸೊ ಅದರಲ್ಲೇ ಮಾಡಿಬಿಟ್ಟು ಕಳ್ಸೋಣ ಅಂದ್ಬಿಟ್ಟು ಕ್ರಾಸ್ ಮಾಡಿ ಅಂದೆ. ಪಾಪ ಕ್ರಾಸ್ ಮಾಡ್ತಾಯಿದ್ದಾರೆ, ಆಮೇಲೆ ಬರ್ತೀವಿ. ಇವಾಗ ಇನ್ನೂ 6 o'clock. ಇವಾಗ ಇವಳಿಗೆ ನೈಟು ಕತ್ಲೆ ಅಂದಮೇಲೆ ಕರ್ಕೊಂಬರ್ತಾ ಇದ್ವಿ. Because ಇವಳು ಲೈಟಿಂಗ್ಸ್ ನೋಡ್ತಾಳೆ. ಅವಳಿಗೆ ಇಲ್ಲೆಲ್ಲ ರೌಂಡ್ ಆಗಲ್ಲ, ಅವಳಿಗೆ ಸಿಟಿನೇ ಒಂದು ರೌಂಡ್ ಕರ್ಕೊಂಡು ಹೋಗ್ಬೇಕು ಗೈಸ್ ಅವಳಿಗೆ ಪ್ರತಿದಿನ.
ಅವಳು ಹೆಂಗೋ ಮಲಗಿದ್ಲು ಮಾಡ್ಬೋದಾಗಿತ್ತು, ಈಗ ಎದ್ಲು ಮಾಡ್ತಾಳಕ್ಕ.
ಇಲ್ಲ ಇಲ್ಲ, ಏನು ಮಾಡಲ್ಲ.
ಓ ಬಿಡು, ನೀನಿಲ್ವಲ್ಲ ಇದ್ರಲ್ಲಿ, ನಾನು ಒಬ್ಬ ತಾನೆ.
ನೀನು ಒಬ್ಬರೇ ಅಲ್ಲ, ನೀನು ಒಬ್ಬನೇ ಮಾಡ್ಬೋದಲ್ಲ. ಹ್ಞೂ, ಭಯಪಡ್ತಾರ ಅಲ್ಲಿ. ಮಮ್ಮಿಗೆ ನಂದೊಂದು ಫೋನ್ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ಕೊಡೋಕೆ ಆಯ್ತಾ ಇಲ್ಲ. ಐಫೋನ್ ಇದಕ್ಕೆ ಹೋಗೋಣ ಬಿಡು, ಸರಿ ಮಾಡಿಸ್ಕೊಂಬರೋಣ ಅಂದರೆ ಎಂಥ ಸೌಕಾರ ಇರಬೇಡ ನನ್ನ ಗಂಡ.
ಏ ಅವ್ರದ್ದು ಕಸ್ಟಮರ್ ಕೇರ್ ಇನ್ನೇನಕ್ಕಿರೋದು ಐಫೋನ್.
ಫ್ರೀಯಾಗಿ ಮಾಡಿಕೊಡ್ತಾರಾ?
ಹ್ಞೂ, ಕ್ರೋಮಾಗೆ ಹೋಗೋಣ ಇರು.
ಹೌದಾ? ಸೊ ಅದಕ್ಕೆ ಇವಾಗ ಶೂಟ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನ್ನ ಮೊಬೈಲಲ್ಲಿ ಬೇರೆ ಚಾರ್ಜ್ ಇಲ್ಲ. ಒಳ್ಳೆ ತಮಾಷೆ. ಈಗ ಎಷ್ಟು ಟೇಕ್ ತೊಗೋತಾರೆ ಅಂತ ನಾನು ಇನ್ನೊಂದು ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡ್ತೀನಿ, ಅದನ್ನು ಹಂಗೆ ಹಾಕ್ತೀನಿ ನೋಡಿ ಗೈಸ್. ಏನ್ರಿ ಮೂತಿಗೆ ಇತ್ತಿ ತಿರುಗಿಸ್ತೀಯಾ? ಹಾಂ, ಏನಾ?
ಏನೇ ನಿಂದು? ಹ್ಞೂ, ಭಾರಿ ಆಡ್ತಿದ್ಯಾ.
ಹಾಂ, ನನ್ನ ಮಗಳು ಅಳದೆ ಹೋದ್ರೆ ಸಾಕು ಗೈಸ್. ಅಳಲ್ಲ, ಅಡ್ಜಸ್ಟ್ ಮಾಡಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ. ಹತ್ರ ಒಂಚೂರು ಅಳ್ತಾಳೆ, ದೃಷ್ಟಿ ಗಿಷ್ಟಿ ತೆಗಿ.
ಅಳಲ್ಲ ಅಂತ ಇವಳೇ ಹೇಳ್ಬಿಟ್ಲು.
ಅಳಲ್ಲ ಗೈಸ್, ನಾನು ಗ್ಯಾರಂಟಿ.
ನೋಡಿ ಕಳ್ಸಿದ್ರೆ.
ಸಾಕೋಯ್ತು ಗೈಸ್ ವೀಡಿಯೋ ಮಾಡ್ಕೊಳ್ಳೋದು. ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಲೋ ಬ್ಯಾಟ್ರಿ ಆಗ್ಬಿಟ್ಟಿದೆ ನೋಡಿ. ಚಾರ್ಜ್ ಹಾಕ್ಕೊಂಡಿದ್ದೀನಿ ರೀ. ಮಿಸ್ ಆಗೋಯ್ತಲ್ರಿ ನೀನು ತೋರಿಸೋದು. ನೋಡಿ, ಆಲ್ರೆಡಿ ಬೆಳಗ್ಗೆಯಿಂದ 2 ಡ್ರೆಸ್ ಬಿಚ್ಚಾಕಿದ್ದಾರೆ, ಇದು ಮೂರನೇದು. ನನ್ನ ಕೈಲಿ ಒಗೆಯೋಕ್ಕಾಗುತ್ತಾ ಹೇಳು ರೀ?
ಹ್ಞೂ,
ನನ್ನ ಕೈಲಿ ಒಗೆಯೋಕ್ಕಾಗುತ್ತಾ ರೀ?
ಹೋಗಿ ಬೇಡ ಅಂದ್ರೆ.
ಹಂಗನ್ಬಿಟ್ರೆ ಮುಗೀತು.
Yes guys, on the way ಹೋಗ್ತಾ ಇದ್ದೀವಿ. ನಾನು ಇವಾಗ ಏನು ತಿಂತೀನಿ ರೀ?
ಜಾಮೂನ್.
ಜಾಮೂನ್. ಗೈಸ್, ನನಗೆ ಮನೆಯಲ್ಲೇ ಮಾಡ್ಕೊಂಡು ತಿಂತೀನಿ, ಬಟ್ ಪುಡಿ ಇರಲಿಲ್ಲ. ಕೊಡ್ಸಿದ್ರೆ ಬೇಕಾದ್ರೆ ಮನೆಯಲ್ಲೇ ಮಾಡ್ತೀನಿ ಇವಾಗ. ಓಕೆನಾ?
ಹ್ಞೂ.
ಕೊಡ್ಸಿದ್ರೆ ಜಾಮೂನ್ ಪುಡಿ ಮನೆಯಲ್ಲೇ ಮಾಡ್ತೀನಿ ನಾನು.
ಹ್ಞೂ. ಹ್ಞೂ. ಅಯ್ಯೋ ಬೇಡ, ಸುಮ್ಮನೆ ಗೊಂಬೆ ಹತ್ರ ನೋಡ್ಕೋಬೇಕು.
ಏ ಅಳಲ್ಲ ನಡೀರಿ, ಏನಾಗಲ್ಲ. ಅಷ್ಟೊಂದು ಸೆನ್ಸಿಟಿವ್ ಮಾಡಬಾರ್ದು ನಾವೇ ಮಕ್ಕಳನ್ನ, ಯಾಕಂದ್ರೆ ಆಲ್ರೆಡಿ ಅನುಭವಿಸಿದ್ದೀವಲ್ಲ. ಮತ್ತು ಸೆನ್ಸಿಟಿವ್ ಮಾಡಿದ್ರೆ ಇನ್ನೂ ಸೆನ್ಸಿಟಿವ್ ಆಗಿ ಹೋಗ್ತಾಳೆ ಅವಳು. ಏನು ಮಾಡ್ತೀಯಾಗ?
ಹ್ಞೂ.
ನಾವು ಎಷ್ಟು ಅವಳನ್ನ ಇದಾಗಿ ಬೆಳೆಸ್ತೀವಿ ಅಷ್ಟು ಸರಿ ಹೋಗ್ತಾಳೆ.
ನೋಡೋಣ.
ಮ್ಯೂಟ್.
ನೋಡೋಣ, ಇವತ್ತಾದಮೇಲೆ ನಾಳೆ ಹೇಳ್ತೀನಿ.
ಹೇಳ್ತೀನಿ.
ಹ್ಞೂ.
Done sir. ಯಾಕೆ ಕಾಲು ತೋರಿಸ್ತಾವಳೆ? ಹೆಂಗೆ ಹ್ಞೂ ಅನ್ಕೊಂಡು ನೋಡತ್ತೆ. ಹೊರಗಡೆಗೆ ಬಂದ್ರೆ ಕಳ್ಳ ಮುಚ್ಚಕ್ಕಿಲ್ಲ.
ಅವಳು ಮೇಲ್ಗಡೆ ನೋಡ್ಬೇಕಂತ ಎತ್ಬಿಟ್ಟು ತೋರ್ಸು.
ಹ್ಞೂ, ನಾ ಸೀಟ್ ಬೆಲ್ಟ್ ಹಾಕೋನಾಗಲ್ಲ.
ಹಿಂಗೆ ಹಿಡ್ಕೊ ಕುತ್ಕೊಂಡು ನೋಡ್ತಾಳೆ ಅವಳು.
ಕೂತ್ಕೋತೀಯ ಮಗಳು? ಬಾ. ಗೈಸ್, ಇವತ್ತು ನಮ್ಮನೆ ಊಟ ಮೊಸರನ್ನ. ಮೊಸರನ್ನು ತಿಂತೀನಿ, ಮಜ್ಜಿಗೆಯನ್ನು ಕುಡಿತೀನಿ. ಒಂದು ಲೋಟ ಮಜ್ಜಿಗೆ ಕೊಡಬೇಕಿದ್ದು.
ಮೊಸರು ಫ್ರಿಜ್ಗೆ ಇಟ್ಬಿಟ್ಟೆ.
ಹೀಟ್ ವೇರಿಯೇಷನ್ ಆಗ್ತಾದೆ ಅಂತ ಅನ್ನಿಸ್ತಾ ಇದೆ.
ಮೊಸರು ಫ್ರಿಜ್ಗೆ ಇಟ್ಬಿಟ್ಟೆ, ತೆಗ್ದಿಡು, ಮಜ್ಜಿಗೆ ಮಾಡ್ತೀನಿ ಆಮೇಲೆ.
ಸೊ ಗೈಸ್, ಈ ಟೈಮಲ್ಲಿ ಬಾಣಂತಿ ಅದು ಇದು ಅಂದ್ಕೊಂಡು ಮೊಸರು ಕುಡಿದ್ರೆ ಹಾಲು ಹೊಡೆದೈತದೆ, ಅದೇನು ತಲೆ ಕೆಡ್ಸ್ಕೊಂಬೇಡಿ, ಆದಷ್ಟು ಕುಡೀರಿ ಗೈಸ್. ನಾನೇನು ಇಷ್ಟೆಲ್ಲ ತಿಂದು ಐಸ್ ಕ್ರೀಮ್ ಆಗಿರ್ಬೋದು, ಏನೋ 7 ಅಪ್ ಆಗಿರ್ಬೋದು, ಮಜ್ಜಿಗೆ ಮೊಸರು ಎಲ್ಲ ತಿಂದ್ರೂ ನಾನು ಹೀಟು, ಸಿಕ್ಕಾಪಟ್ಟೆ ಹೀಟು ಬಾಡಿ ನಂದು. ಈ ಟೈಮಲ್ಲಿ ಏನು ಕಟ್ ಮಾಡೋಕ್ಕೆ ಹೋಗಬೇಡಿ. ಅಕಸ್ಮಾತ್ ಮಳೆ ಶುರುವಾದರೆ ಓಕೆ ಫ್ರೆಂಡ್ಸ್, ಸ್ವಲ್ಪ ಕಟ್ಟಲ್ಲಿರಿ. ಮಕ್ಕಳಿಗೆ ಶೀತ ಆದರೆ, ನಮಗೆ ಶೀತ ಆದರೆ ಮಗುಗೂ ಶೀತ ಆಗುತ್ತೆ ಅಂತ ಅಲ್ವ ರೀ?
ಹ್ಞೂ.
ಇವಾಗ ನಾನು ಮೊಸರನ್ನು ತಿಂತಾ ಇದ್ದೀನಿ. ಹಸಿ ನೀರು ಹಾಕೋಬೇಕಿತ್ತು. ಮೊಸರು ಹೀಟ್, ಮಜ್ಜಿಗೆ ಕೋಲ್ಡ್. ನನಗೊಂದು ಲೋಟ ಮಜ್ಜಿಗೆ ಕುಡಿತೀನಿ ಗೈಸ್ ಊಟ ಆದಮೇಲೆ. ಅದು ಪ್ರಮೋದ್ ಅವ್ರು ಒಬ್ಬರೇ ತಿಂತಾ ಇರೋದಲ್ಲ ಗೈಸ್, ಅದು ನನಗೂ ಸೇರಿ. ಇದು ನಂದಿನಿನಾ? ನಂದಿನಿನಾ? ಆಮೇಲೆ ಏನು ಪ್ರಮೋದಣ್ಣ ಇಷ್ಟೊಂದು ತಿಂತಿದ್ದಾರಲ್ಲ ಗೈಸ್, ಹೆಂಗೆ ತಿರುಗಿದ್ರು ನೋಡಿದ್ರಾ?
ನೀರು ತೊಗೊಂಬ ಅಲ್ಲಿ ಬಾಟ್ಲಲ್ಲಿ. ಬಾಟಲ್.
ನನಗೆ ಮತ್ತು ಅವರಿಗೆ ಸೇರಿ ಇಷ್ಟು ಊಟ. ಏನು ಬೇಕು ಚಿನ್ನಿ?
ವಾಟರ್ ಕೇಳ್ದಲ್ಲ.
ತಣ್ಣೀರು ಇದಕ್ಕೆ.
ಎಸ್ ಗೈಸ್, ನಂಗೆ ಹೀಟ್ ಜಾಸ್ತಿ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಪ್ರಮೋದ್ ಅವ್ರು ಬೆಳಗ್ಗೆನೇ ಎದ್ದು ಹೆಸರು ಕಾಳು ಪೊಂಗಲ್ ಮಾಡಿದ್ದಾರೆ. ಆ್ಯಂಡ್ ನಿನ್ನೆ ವಿಡಿಯೋ ಹಾಕಿದ್ನಲ್ಲ ಗೊಂಬೆದು, ಸ್ವಲ್ಪ ಚಂಡಿ ಮಾಡಲ್ಲ, ಒಂದು 3 ಗಂಟೆ ಗಂಟ ಅವಳು ನಿದ್ದೆ ಮಾಡಲಿಲ್ಲ. ಸೊ ಅಭ್ಯಾಸ ಮಾಡಿಸ್ಬೇಕಲ್ವ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಮಜ್ಜಿಗೆ ಕುಡಿದು ಒಂದು ಲೋಟ ಇದನ್ನು ತಿಂದೆ ನಾನು. ಅಪ್ಪು ಜೊತೆ ಮಾತಾಡ್ತಾ ಇದ್ದೀನಿ ನೋಡಿ.
ಕೇಳಿಸ್ಲಿಲ್ವಂತೆ.
ಕೇಳಿಸ್ಲಿಲ್ಲ, ಏನು ಹೇಳು?
ಫೇಸ್ ನೀವಿಲ್ಲಿ ಯಾಕೆ ಮಾಡ್ದೆ? ಆ ಪಾಪುನ ಫೇಸು.
ಯಾಕೆ ಮಾಡಬಾರ್ದಿತ್ತಾ?
ಮಾಡ್ಬೇಕಿತ್ತ, ಮಾಡಬಾರ್ದಾಗಿತ್ತು.
ಯಾಕೆ?
ದೃಷ್ಟಿ ಹಂಗೆ ಐತೆ ಅನ್ಸುತ್ತೆ.
ದೃಷ್ಟಿ ಆಗೈತಿ ಅನ್ಸುತ್ತಾ?
ಹಾ.
ಅಯ್ಯಯ್ಯಯ್ಯೋ, ತಂಗಿ ಮೇಲೆ ಪ್ರೀತಿ ನೋಡೋ ಗೊಂಬೆ ನಿನ್ನ ಮೇಲೆ.
ಆಯ್ತಾ?
ಏನು?
ತೋರ್ಸು ತೋರ್ಸು ಅಂದೆ.
ಏನು ತೋರಿಸ್ಬೇಕು?
ಆಯ್ತಾ ಪಾಪುನ?
ಪಾಪುನಾ?
ತೋರ್ಸು.
ಯಾರಿಗೆ?
ನಂಗೆ.
ನಿನಗೆ ಮಾತ್ರ ತೋರಿಸ್ಬೇಕಾ?
ನಂಗೆ ತೋರ್ಸು.
ನಿನಗೆ ಮಾತ್ರ ತೋರಿಸ್ಬೇಕು, ವಿಡಿಯೋ ಹಾಕಂಗಿಲ್ವಾ?
ತೋರ್ಸು ತೋರ್ಸು ತೋರ್ಸು.
ವಿಡಿಯೋಗೆ ತೋರಿಸ್ಬೇಕು, ತೋರಿಸ್ಬಾರ್ದಾ?
ತೋರ್ಸು, ದೃಷ್ಟಿ ಆಗಲ್ಲ ಅಂತೆ.
ಆಗಲ್ವಾ? ಮತ್ತು ಆವಾಗಲೇ ಬೈತಾ ಇದ್ದೆ ನನಗೆ.
ಅದು ಸುಳ್ಳು ಹೇಳ್ತಾ ಇದ್ದೆ ಅಷ್ಟೇ.
ಅಯ್ಯಯ್ಯಯ್ಯೋ, ಸುಂದರ ಜನಗಳು ಕೇಳಿಸ್ಕೊಬಿಡ್ತಾರೆ ಅಂದ್ಬಿಟ್ಟು ನೋಡಿ ಗೈಸ್, ಹೆಂಗೆ ಹೇಳ್ತಾನೆ.
ಏನ್ ಮಾಡ್ತೈತೆ? ಹಾಗೆ ಕೇಳು, ನೀರಿಂದ ನೀರಿಂದ ಇಡೋಣ.
ಗೈಸ್, ಹುರ್ಕಳ ಮ್ಯಾನ್ ಇವರು.
ಆಲ್ರೆಡಿ 2 ವಾರ ಆಗೈತೆ, ಒಂದಿನ ಫೋನ್ ಮಾಡಿ ಮಾತಾಡಿದ್ಯಾ?
ನಮ್ಮ ಮಮ್ಮಿ ನಂಬರ್ ಕಾಣ್ತದ ಇಲ್ಲ.
ಪಾಪು ತೋರ್ಸು ಪಾಪು ತೋರ್ಸು ಅಂತ ಮಾತ್ರ ಫೋನ್ ಮಾಡ್ತೀಯಾ? ಹಾ.
ಗೈಸ್, ಏನಕ್ಕೆ ಬೈತಾರೆ ಗೊತ್ತಾ?
ಏನು?
ಅವ್ರನ್ನ ವಿಚಾರಿಸ್ಕೊಳ್ಳಲ್ಲ ಅಪ್ಪು, ನನ್ನ ಗೊಂಬೆನ ಮಾತ್ರ ವಿಚಾರಿಸ್ಕೊತಾನೆ, ಅದಕ್ಕೆ ಬೈತವ್ರು.
ಹಾ.
ಕೆಲ್ಸಲ್ಲ.
ಏನೇನು?
ಊರಿಂದ ಬಂಸುವಾಗ
ಹಾ, ಅದೇ ಊರಿಗೆ ಹೋಗ್ಬೇಕಾದ್ರೆ ಬಾಯ್ ಮಾಡ್ಬಿಟ್ಟು ಹೋದೆ ಅಷ್ಟೇ ನೀನು. ಅದಾದ್ಮೇಲೆ ಎಲ್ಲಿ ಫೋನ್ ಮಾಡಿ ಮಾತಾಡಿದ್ಯಾ ನನ್ನ ಜೊತೆ? ಇವಾಗ ಕೇಕ್ ಬೇಕು ಅಂತ ಮಾತ್ರ ಫೋನ್ ಮಾಡಿದ್ಯಾ ನೋಡು.
ಅವ್ವಾ ಯಪ್ಪ.
ಅಮ್ಮನೇ ಕೊಡ್ತಾ ಇರ್ಲಿಲ್ವಾ? ಬಿಡು, ಅವಳಿಗೆ ವಿಚಾರಿಸ್ಕೊತೀನಿ.
ಲೇ ಅಪ್ಪು, ಡವ್ ಮಾಡಬೇಡ ಕಣೋ. ನೀನು ಯಾವಾಗಲೂ ಹೇಳೇ ಇಲ್ಲ ಪಪ್ಪಂಗೆ ಕೊಡು ಅಂತ. ನನ್ನ ಗೊಂಬೆ ಮಾತ್ರ ವಿಚಾರಿಸ್ಕೊತಿದ್ದೆ, ನನ್ನ ಮೇಲೆ ಪಿಟಿಂಗ್ ಇಡ್ತಾ ಇದೀಯ ನಾಯಿ ನನ್ನ ಮಗನೇ.
ಹೌದು, ಹೌದಾ? ಸರಿ ಬಾ, ಆಯ್ತು, ಬಟ್ಟೆ ತಗೊಡ್ತೀನಿ ಹಬ್ಬಕ್ಕೆ ಬ.
ಊ. ಹಬ್ಬಕ್ಕೆಲ್ಲ ಬರ್ಡೇಗೆ.
ಬರ್ಡೇಗೆ ಬಟ್ಟೆ ತಗೊಳಲ್ವಾ ನೀನು?
ಕೇಕ್ ಆರ್ಡ್ರ್ ಕೊಟ್ಟಾಯ್ತು ಅಪ್ಪು.
ಶಾಪಿಂಗ್ ಮಾಡ್ಬೇ ಬಾ ಬರ್ಡೇಗೆ. ಬರ್ಡೇಗೆ ಶಾಪಿಂಗ್ ಮಾಡಲ್ವಾ ನೀನು? ಬಾ ಮತ್ತೆ ಶಾಪಿಂಗ್ ಮಾಡಿಸ್ತೀನಿ.
ಅಪ್ಪು, ನೀನು ಇನ್ನೊಂದು ಅಮ್ಮಂಗೆ ವಿಷಯ ಮಾಡಲಿಲ್ಲ ಗೊತ್ತಾ? ಅಮ್ಮಂಗೆ ವಿಷಯ ಮಾಡಲಿಲ್ಲ ನೀನು. ಏನು ಹೇಳು?
60K ಆಗೈತೆ ಕಣ ಯೂಟ್ಯೂಬಲ್ಲಿ, 60,000 ಫಾಲೋವರ್ಸ್ ಆಗೋರೆ. ಇಲ್ಲ, ಅಮ್ಮಂದು ಯೂಟ್ಯೂಬ್ಗೆ.
ಸೆಲೆಬ್ರೇಷನ್ ಮಾಡೋಣ ಬಾ.
ಯಾವಾಗ ಬರ್ತೀಯ ನೀನು ಊರಿಗೆ? ಯಾವಾಗ ಬರ್ತೀಯ ಊರಿಗೆ?
60K followers ಆಗೋರೆ ಅಪ್ಪು.
ಈಗ ನೀನು ಬರ್ಡೇ ಸೆಲೆಬ್ರೇಷನ್ಗೆ ಬರಲ್ವಾ ನೀನು? ಹಾಂ, ಬಾ ಮತ್ತೆ, ಬಟ್ಟೆ ತಗೊಳ್ವಂತೆ ಹಂಗೆ.
ಗೊಂಬೆ ಹಂಗೆ ಮನೆಗೆ ವಾಯ್ಸ್.
ಯಾವಾಗ ಬರ್ಬೇಕು ಹೇಳಿ.
ಬಾ ಈ ವಾರನೇ. ಹಾಂ, ಹಬ್ಬ ಏನು ಮಾಡಲ್ವಂತಲ್ಲ, ಬಾ ಅತ್ತಗೆ. ಏನು ಮಾಡಿರ? ಹ್ಞೂ ಹಾಂ.
ಅಪ್ಪು, ವಿಶ್ ಮಾಡೋ ಅಮ್ಮಂಗೆ. ಕೇಳಿ ಕೇಳಿ ಎಳಿಸ್ಕೋಬೇಕಲ್ಲ ಮಗನೇ.
ಅಮ್ಮಂಗೆ ವಿಶ್ ಮಾಡು, 60K subscribers ಆಗಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಅಂತ.
ಎಷ್ಟಾಗಿರೋದು ನಾನು ನೋಡೇಣ.
60,200 ಆಗೈತೆ.
ಹಾ, ಕಂಗ್ರಾಟ್ಸ್ ಹೇಳ. ಅಯ್ಯ, ಅಷ್ಟೇ ಗೊತ್ತಿರೋದು. ನಾನು ನೋಡೇ ಇಲ್ಲ, ಅದ ಅಬ್ಸರ್ವ್ ಮಾಡಿಲ್ಲ.
ಹ್ಞೂ.
ನಾನೇ ಅಬ್ಸರ್ವ್ ಮಾಡಿರಲಿಲ್ಲ, ಪಮ್ಮಿ ಹೇಳಿದ್ದು. ಮತ್ತು ಕಮೆಂಟಲ್ಲಿ ಒಂದಷ್ಟು ಜನ ಕಮೆಂಟ್ ಮಾಡಿದರು.
100 ಆಗೇನು?
ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಅಪ್ಪು ವಾಯ್ಸ್ ಕೇಳಿ ನಿಮಗೂ ಖುಷಿಯಾಗಿರುತ್ತೆ ಅಂದ್ಕೊಳ್ತೀನಿ. Love you all, bye.